Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಗೋಲ್ಡ್ ಶಾಪಿಂಗ್ ಹೋಗಿದ್ದೆ. ಸೊ ಅದ್ರದ್ದು ವ್ಲಾಗ್ ಹಾಕ್ತಾ ಇದ್ದೀನಿ. ಇಷ್ಟೊಂದು ರೇಟ್ ಇದೆ ಸ್ವಾತಿ, ಹೇಗೆ ತೊಗೊಂಡ್ರಿ? ಆ್ಯಂಡ್ ನನಗೆ ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ ಆಯಿತಾ, ನೀವು ಯಾವ ಥರ ಪ್ಲ್ಯಾನಿಂಗ್ ಮಾಡ್ತೀರಾ, ಸೇವಿಂಗ್ಸ್ ಯಾವಾಗ ಮಾಡ್ತೀರಾ, ಗೋಲ್ಡ್ ಹೇಗೆ ಸೇವ್ ಮಾಡ್ತೀರಾ ಅನ್ನೋದೆಲ್ಲ ನನ್ನ ಕೇಳ್ತಾ ಇರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗೆ ಆಲ್ಮೋಸ್ಟ್ 45 ಗ್ರಾಮ್ಸ್ ಅಷ್ಟು ಗೋಲ್ಡ್ನ ಒಂದೇ ಸತಿ ತೊಗೊಂಡೆ, ಅದಕ್ಕೆ ನಾನು ಹೇಗೆ ಪ್ಲ್ಯಾನಿಂಗ್ ಮಾಡಿದ್ದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೇ ಬಿ ಸೇವಿಂಗ್ ಮಾಡೋರಿಗೆ ನಿಜ ಹೆಲ್ಪ್ ಆಗುತ್ತೆ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಒಬ್ರಿಗೆಲ್ಲ. ಫ್ಯೂಚರಲ್ಲಿ ಮೇ ಬಿ ಇವಾಗ ನಿಮ್ಗೆ ಅಷ್ಟು ಸೇವ್ ಮಾಡೋಕ್ಕಾಗದೆ ಇಲ್ಲ, ಮುಂದೆ ಒಂದಿನ ಈ ಥರ ಸೇವ್ ಮಾಡ್ಬೋದು, ಸ್ವಾತಿನೂ ಇದೇ ಥರ ಮಾಡಿದರು, ನಾವು ಇದೇ ಥರ ಪ್ಲ್ಯಾನ್ ಮಾಡ್ಕೋಬೋದು ಅನ್ನೋದು ನಿಮಗೆ ಐಡಿಯಾ ಬರುತ್ತೆ. ಸೊ ಸ್ಕಿಪ್ ಮಾಡಬೇಡಿ, ಕ್ಲೀನಾಗಿ ನೋಡ್ಕೊಬನ್ನಿ. ಆ್ಯಂಡ್ ಫಸ್ಟು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ನನಗೂ ಕೂಡ ಆವಾಗ ಒಂದು ಸಪೋರ್ಟ್ ಸಿಗುತ್ತೆ. ಆ್ಯಂಡ್ ಡೈಲಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇದೆಲ್ಲ ಫ್ರೀ ಆಯಿತಾ, ನೀವು ಮಾಡಿದಷ್ಟು ನಮಗೆ ಎನ್ಕರೇಜ್ಮೆಂಟ್ ಸಿಗುತ್ತೆ. ಆ್ಯಂಡ್ ನಮಗೂ ಅದೇ ಒಂದು ಜೋಶ್, ಖುಷೀಲಿ ನನ್ನ ಸಬ್ಸ್ಕ್ರೈಬರ್ಸ್ ಕಾಯ್ತಾ ಇರ್ತಾರೆ, ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡಬೇಕು ಅನ್ನೋ ಒಂದು ಖುಷಿ ಇರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಆ್ಯಂಡ್ ಲೈಕ್ ಮಾಡಿ ಆಯಿತಾ. ಸೊ ಬನ್ನಿ, ನಾನು ಎಲ್ಲಿ ಗೋಲ್ಡ್ ತಂದೆ ಅದ್ರದ್ದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕ್ತೀನಿ. ಅದಾದಮೇಲೆ ನಾನು ತಂದಿರೋ ಗೋಲ್ಡೆಲ್ಲ ನಿಮಗೆ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ವೇರ್ ಮಾಡೆ ತೋರಿಸ್ಲಾ?
ಹ್ಞೂ.
ಸರ್, ಅದು ಕಾರ್ಡು ಕಾಣಿಸ್ತಿಲ್ಲ. ಇದೊಂದು ಫಾರ್ಮ್ ಫಿಲ್ ಮಾಡಿ, ಇನ್ನೊಂದು ಪಾಸ್ಬುಕ್ ತೆಕ್ಕೊಡ್ತೀನಿ ಹೊಸದು.
ಓಕೆ, ಕೊಡು ಫಾರ್ಮ್ ಮಾಡಿ.
ನಂಬರ್ ಗಿಂಬರ್ ಇದೆ ನೋಡು.
ನನ್ನ ನಂಬರ್ ಇದೆಯಾ ಅದರಲ್ಲಿ? ಇಲ್ಲ.
ನೋಡಂತ ಹೇಳಿದೆ.
ಇದ್ರೆ ನಾನು ಬ್ಲರ್ ಮಾಡ್ತೀನಿ ಬಿಡು.
ಇನ್ನೊಂದು ಸ್ಕೀಮ್ ಹಾಕ್ತೀಯಾ?
ಇಲ್ಲಪ್ಪ, ನೆಕ್ಸ್ಟ್ ಇದು ನೋಡಂಗೆ.
ಇದಕ್ಕೆ ನೀವು ಗಟ್ಟಿ ಬಳೆ ನೋಡಿದ್ರಲ್ಲ, ಅದಕ್ಕೆ 18.9% ಬರುತ್ತೆ. ಇದು ಕೂರ್ಗ್ ಬ್ಯಾಂಗಲ್, ಸೊ ಡಬಲ್ ಬ್ಯಾಂಗಲ್
ಮೇನ್ ಇದು ಬೇಕಿತ್ತು ನನಗೆ.
ಹ್ಞೂ.
ಅದೆಲ್ಲ ಎಲ್ಲಾರು ಬೇರೆದಿಗೆ, ಬಟ್ ಮೇನ್ ಇದೇ ಇದ್ದಿದ್ದು.
GST ಹಾಕಿದ್ಮೇಲೆ ಗೊತ್ತಾಗುತ್ತೆ. ಹ್ಞೂ. ಏನಾ?
ನೋಡು, ಇದೇ ಕಮ್ಮಿ ಇರೋದು. ಇದು ಎಷ್ಟಿದೆ?
ಹ್ಞೂ.
5.5.
ಅದೇ.
ಅದು ಜಾಸ್ತಿ.
ಆಯ್ತು, ಇದೆ.
ಅದು 9 ಗ್ರಾಮ್ ಇದೆ.
ಇಸ್ಕೊ.
ಅಲ್ಲಿ ದೇವ್ರ ಹತ್ರ ಹೋಗ್ಬೇಕು. ಗಣೇಶ ದೇವ್ರ ಹತ್ರ.
Thank you madam.
Thank you sir. Next scheme ಹಾಕರಿ.
ಮಾಡ್ಕೊಡೋಣ ಬಿಡಿ. ಇವಾಗ ವಿಡಿಯೋ ಕೊಡ್ತಾರಲ್ಲ, ಎಷ್ಟೊಂದು ಜನ ಬರ್ತಾರೆ ಬಿಡಿ ನಿಮಗೆ. ಏನಾಯ್ತು?
ಶಾಪಿಂಗ್.
ನಂದೆಲ್ಲಿ? ನಿಂದು ತಾನೆ, ನಂದು.
ಎಲ್ಲ ಬ್ಯಾಗು ಚೇಂಜ್ ಇದ್ರೆ ಕೊಡ ಸುನಿ. ಓಕೆ ಗೈಸ್, ನನ್ನ ಔಟ್ಫಿಟ್ ತೋರಿಸಿಲ್ಲ. ಒಂದು ಕ್ಯೂಟ್ ಫ್ರಾಕ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ. ಇದರಲ್ಲಿ ಮೇಯ್ನ್ ಏನಂದರೆ ಎರಡು ಪಾಕೆಟ್ ಇದೆ ಅಂತ. ಸೊ ಕಂಫರ್ಟಬಲ್ ಆಗಿದೆ, ತುಂಬ ತೆಳ್ಳಗಿದೆ ಬಟ್ಟೆ ಆ್ಯಂಡ್ ಚೆನ್ನಾಗಿದೆ. ಸ್ಲೀವ್ ಎಲ್ಲ ಈ ಒಂದು ಕಲರ್ಗೆ ಚೆನ್ನಾಗಿ ಕಾಂಪ್ಲಿಮೆಂಟ್ ಮಾಡ್ತಾ ಇದೆ ಅನ್ನಿಸ್ತು. ಸೊ ಸರಿ, ಔಟ್ಫಿಟ್ ಕೂಡ ತೋರಿಸೋಣ ಅಂತ. ಆ್ಯಂಡ್ ಈ ಲೇಔಟ್ಗೆ, ಅಂದರೆ ಈ ಹೊಸ ಮನೆಗೆ ಬಂದಮೇಲೆ ಇಲ್ಲಿ ಲೇಔಟ್ ನೀರು ಆಯಿತಾ, ಅದರಿಂದ ಸ್ವಲ್ಪ ಹಾರ್ಡ್ ವಾಟರ್ ಅನಿಸುತ್ತೆ, ಕೂದಲೆಲ್ಲ ಸ್ವಲ್ಪ ರಫ್, ಆಮೇಲೆ ಸಖತ್ ಹೇರ್ ಫಾಲ್ ಕೂಡ ಆಗೋ ಥರ ಅನ್ನಿಸ್ತಾಯಿತ್ತು. ಹಾಗಾಗಿ ಇವತ್ತು ನಾನು ಸೀಗೆಕಾಯಿ ಹಾಕ್ಕೊಂಡು ಸ್ನಾನ ಮಾಡಿದೆ. ಒಂಥರ ಕೂದಲೆಲ್ಲ ಗಮ್ ಅಂತ ಇದೆ ಆ ಸೀಗೆಕಾಯಿ ಸ್ಮೆಲ್ಲು. ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೇಲಿ ಸೀಟ್ ಮನೆ ಇತ್ತಲ್ವ, ಅವಾಗ ಅಲ್ಲಿ ಅಂಡೆ ಒಲೆಯಲ್ಲಿ ಬಿಸಿ ಬಿಸಿ ಕಾಯಿಸ್ಬಿಟ್ಟು ನಮ್ಮಮ್ಮ ಸೀಗೆಕಾಯಿ ಹಾಕಿ ಉಜ್ಜೋರು. ಕೂದಲು ತುಂಬ ದಪ್ಪ ಇತ್ತು ಆವಾಗ, ಸ್ಕೂಲ್ಗೆಲ್ಲ ಹೋಗೋದೆಲ್ಲ ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂದ್ಬಿಟ್ಟು ವಾರಕ್ಕೆ ಒಂದು ಸತಿ ಅಷ್ಟೇ, ಎರಡು ಸತಿ ಯಾವಾಗಾರು, ವಾರಕ್ಕೆ ಒಂದೇ ಸತಿ ತಲೆಗೆ ಸ್ನಾನ ಮಾಡಿಸ್ತಾ ಇದ್ದಿದ್ವಿ. ಯಾಕಂದರೆ ಡ್ರೈ ಮಾಡಬೇಕು, ಎಂಡ್ಬಿಟ್ಟು ಬೇರೆ ಕಳಿಸ್ಬೇಕಿತ್ತು ಸ್ಕೂಲ್ಗೆ. ಬೆಳಗ್ಗೆನೇ ಹೋಗೋಷ್ಟಕ್ಕೆಲ್ಲ ನಾವು ಅಮ್ಮಂಗೆ ಮಾಡೋಕ್ಕಾಗಲ್ಲ, ಹೆಲ್ಪ್ ಇರಲಿಲ್ಲ ಪಾಪ ನಮ್ಮ ಅಮ್ಮಂಗೆ. So weekly one day hair wash day ಅವತ್ತಂತೂ ನಮ್ಮಮ್ಮ ಒಂದು ಹಾಫ್ ಆನ್ ಅವರ್ ಸ್ನಾನ ಮಾಡಿಸ್ಬಿಡೋರು. ಚೆನ್ನಾಗಿತ್ತು ಕೂದಲು, ತುಂಬ ದಪ್ಪ ಉದ್ದಕ್ಕಿತ್ತು. ಸೀಗೆಕಾಯಿ ಹಾಕ್ಬಿಡೋರು, ನಂಗೆ ಸಖತ್ ಹೀಟು, ಮೂಗಲೆಲ್ಲ ಬಾತ್ರೂಮಲ್ಲಿ ಬ್ಲಡ್ ಬಂದುಬಿಡ್ತಾಯಿತ್ತು. ನಮ್ಮಮ್ಮ ಒಂದೊಂದ್ಸತಿ ಎದ್ರುಕೊಬಿಡೋರು. ಆಮೇಲೆ ಆಮೇಲೆ ಬಿಟ್ಬಿಟ್ರು ಸೀಗೆಕಾಯಿ ಹಾಕ್ಸೋದು. ನನಗೆ ಸೀಗೆಕಾಯಿ ಅಂದರೆ ಆಗ್ತಾಯಿರಲಿಲ್ಲ ಅವಾಗ. ಆಮೇಲೆ ಆಮೇಲೆ ಇವಾಗ ನೋಡಿ, ನಾವು ಕಾಸು ಕೊಟ್ಟು ತೊಗೊಂಡು ಸೀಗೆಕಾಯಿ ಹಾಕಂಗೆ ಆಗೋಯ್ತು. ಸೊ ಅದು ನೆನ್ಪು ಬಂತು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸುಮ್ಮನೆ ಹಂಗೆ ಸ್ಮೆಲ್ಲು ಗಮ್ ಅಂತ ಐತಲ್ಲ, ಹಾಗಾಗಿ ನೋಡೋಣ, ಸ್ವಲ್ಪ ದಿನ ಯೂಸ್ ಮಾಡೋಣ ಅಂತ ಇದ್ದೀನಿ. ತರಿಸ್ಕೊಂಡಿದ್ದೆ ಆನ್ಲೈನಲ್ಲಿ, ಚೆನ್ನಾಗಾದರೆ ಅದ್ರದ್ದು ರಿವ್ಯೂ ಕೊಡ್ತೀನಿ. ಈಗೇನು ಎಲ್ಲ ಕಡೆ ಸಿಗುತ್ತೆ. ಆ್ಯಂಡ್ ಇದು ಬಿಲ್ಲು, ನಮ್ಮ ಗೋಲ್ಡ್ ತೊಗೊಂಡಿದ್ದು ಬಿಲ್ಲು. ಆ್ಯಂಡ್ ನೀವು ಆಲ್ರೆಡಿ ವಿಡಿಯೋದಲ್ಲಿ ನೋಡಿರ್ತೀರ, ನಿಮ್ಗೊಂದು ಐಡಿಯಾ ಬಂದಿರುತ್ತೆ. ಫಸ್ಟು ಗೋಲ್ಡ್ ಏನೇನು ತೊಗೊಂಡೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ಚೈನ್ ತೊಗೊಂಡೆ. ನನಗೆ ಚೈನ್ಸ್ ಎಲ್ಲ ಸಖತ್ ಇಷ್ಟ. ಲಾಸ್ಟ್ ಟೈಮ್ ಇದ್ದಿದ್ದು ಏನಾಗಿತ್ತು ಗೊತ್ತಾ, ಅದು ಸಿಬ್ರು ಥರ ಆಗ್ಬಿಟ್ಟು ಹಿಂದೆ ಕೂದಲೆಲ್ಲ ಸಿಕ್ಕಾಕೊಂಡ್ಬಿಡೋದು. ಆ ಚೈನಲ್ಲಿ ಒಂದು 6-7 ಕೂದಲು ಸಿಕ್ಕಾಕೊಂಡಿರೋದು ಯಾವಾಗ್ಲೂ. ಇರಿಟೇಷನ್ ಆಗ್ತಾಯಿತ್ತು ನನಗೆ. ಸೊ ಹಾಗಾಗಿ ನಾನು ಏನು ಮಾಡಿದೆ, ಆ ಚೈನ್ನ ಕೊಟ್ಬಿಟ್ಟಿದ್ದೆ. ಇದೊಂದು ತೊಗೊಂಡೆ, ಸಖತ್ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ಸುನಿಗೂ ಇಷ್ಟ ಆಯಿತು.
ಈ ಥರ ಅಂದರೆ ಹತ್ರದಿಂದ ತೋರಿಸ್ತೀನಿ ನೋಡಿ ಡಿಸೈನ್ ಹೇಗಿದೆ. ಈ ಥರ ಬಾಲ್ ಬಾಲ್ ಥರ ಇದೆ. ಆ್ಯಂಡ್ ಇದು ಯಾವುದೇ ರೀತಿ ರಫ್ ಅಂದರೆ ಚುಚ್ಚೋ ಥರ ಆ ಥರದ್ದು ಇಲ್ಲ. ಆ್ಯಂಡ್ ನಂಗೆ ಈ ಥರ ಚೈನ್ ಸಖತ್ ಇಷ್ಟ. ನೀವು ಆಲ್ರೆಡಿ ನನ್ನ ಅವಾಗಿಂದ ನೋಡಿದರೆ ನನ್ನ ಹತ್ರ ಒಂದು 5-6 ಥರ ಡಿಸೈನ್ ಡಿಫ್ರೆಂಟಾಗಿರೋದೆಲ್ಲ ಇದೆ, ವೀರದು, ಸುನೀದು, ನಂದು ಎಲ್ಲ. ಸೊ ಇದೊಂದು ಆಲ್ಮೋಸ್ಟ್ 19 ಗ್ರಾಮ್ ಏನೋ ಇದೆ ಇದು ಚೈನು. ಇದಕ್ಕೆ ಡಾಲರ್ ಇಲ್ಲ, ನನ್ನ ಹತ್ರನೂ ಎಷ್ಟೊಂದು ಡಾಲರ್ ಇದೆ, ಬಟ್ ಈ ಚೈನ್ಗೆ ಡಾಲರ್ ಹಾಕೋದೇ ಬೇಡ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಬೇಕಂದರೆ ನೀವು ಯಾವುದಾದ್ರೂ ಒಂದು ಡಾಲರ್ ಹಾಕ್ಬೋದು. ನಾನು ಇದಕ್ಕೇನು ಡಾಲರ್ ಹಾಕಲ್ಲ, ಬಟ್ ನಿಮ್ಮ ಹತ್ರ ಇರೋ ಯಾವುದಾದ್ರೂ, ನನ್ನ ಹತ್ರ ಜಾಸ್ತಿ ಇರೋದು ಗಣೇಶ ಡಾಲರೇನೆ, ನೀವು ನೋಡಿ ಹಾಕ್ಕೊಳ್ಳಿ. ಈ ಥರ ಕಾಣಿಸುತ್ತೆ. ಇದು ಒಂದು ನಾನು ಫಸ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು ಲಾಂಗ್ ಚೈನ್ ತೊಗೊಳ್ಳೋಣ ಅಂತ, ಬಟ್ ಲಾಂಗ್ ಚೈನು ಒಂಚೂರು ದೊಡ್ಡದಾಗಿ ತೊಗೋಬೇಕಂತ ಆಸೆ ಇದೆ. ಅಂದರೆ ತೊಗೊಂಡ್ರೆ ಒಂದು 80-100 ಗ್ರಾಮ್ಸಲ್ಲಿ ಒಂಥರ ನನಗೆ ಒಂದು ಡಿಸೈನ್ ಅದು ಒಂದಿದೆ ಆಯಿತಾ, ಅದೇ ಥರ ತೊಗೋಬೇಕು ಅಂತ. ನೋಡೋಣ ಫ್ಯೂಚರಲ್ಲಿ ಇನ್ನೊಂದೆರಡು ಸ್ಕೀಮ್ ಹಾಕ್ಕೊಂಡು ತೊಗೊಳ್ಳೋಣ. ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ಇದು ತೊಗೊಬಿಟ್ರೆ ಮತ್ತೆ ನೆಕ್ಸ್ಟ್ ಸತಿ ಅದು ಇದೆಲ್ಲ ಬಿಡು, ಮತ್ತೆ ಅದು ಅಷ್ಟು ದೊಡ್ಡದು ಏನಕ್ಕೆ ಅನ್ನೋ ಥರ ಮನ್ಸಿಗೆ ಬಂದ್ಬಿಡುತ್ತೆ. ಸೊ ನಾನು ತೊಗೊಂಡ್ರೆ ನಂದೇನು ಒಂದು ಇಟ್ಕೊಂಡಿದ್ದೀನಿ ಕಸ್ಟಮೈಸ್ ಆಗಿ ಅದೇ ಥರ ತೊಗೋಬೇಕು, ಲಕ್ಷ್ಮಿ ಇದು ಕಾಸಿನ ಸರ ಆ ಥರ ಅಂತ ಒಂದು ಕನಸಿದೆ. ನೋಡೋಣ ಯಾವಾಗಾಗುತ್ತೆ, ಅವಾಗ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ನಂಗೆ ಯಾವುದೇ ರೀತಿ ಅರ್ಜೆಂಟ್ ಇಲ್ಲ ಆಯಿತಾ, ನಿಧಾನಕ್ಕೆ ತೊಗೊಳ್ಳೋಣ. ಆ್ಯಂಡ್ ಮುಂದೆ ಫ್ಯೂಚರಲ್ಲಿ ಗೋಲ್ಡ್ ಎಷ್ಟಾಗುತ್ತೆ ಏನೋ ಗೊತ್ತಿಲ್ಲ, ಬಟ್ ರೈಟ್ ನಾವು ಅಷ್ಟೊಂದು ತೊಗೊಳ್ಳೋಷ್ಟು ನಮಗೆ ಬಜೆಟ್ ಇಲ್ಲ, ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇದೆ. ಇದು ಬ್ಯಾಂಗಲ್ ಈ ಥರ ಬರುತ್ತೆ. ಅಂದರೆ ನೀವು ಯಾವುದಾದ್ರೂ ಟ್ರೆಡಿಷ್ನಲ್ಗೂ ಚೆನ್ನಾಗಿರುತ್ತೆ, ಗೌನ್ ಆ ಥರ ಎಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ. I hope ನಿಮಗೆ ಕ್ಲೀನಾಗಿ ಕಾಣಿಸ್ತಾ ಇದೆ ಬಳೆ ಅಂತ ಅನ್ಕೊತೀನಿ. ಈ ಥರ ನಂಗೆ ಗೊತ್ತಿಲ್ಲ ಹೇಗೆ ತೋರ್ಸೋದು ನಿಮಗೆ ಡಿಸೈನ್ ಅಂತ, ಹಾಗೆ ತೋರಿಸ್ತಾ ಇದ್ದೀನಿ. ಓಕೆ, ಹೋಪ್ ಚೆನ್ನಾಗಿ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಕೈಲಿ ಎರಡು ಬಳೆ ಹಾಕಿ ಇನ್ನೊಂದು ಕೈಗೆ ವಾಚ್ ಹಾಕ್ಬೋದು, ಆ ಥರನೂ ಹಾಕ್ಬೋದು. ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ನೋಡಿ, ಆ ಥರ ನೀವು ಇದು ಮಾಡ್ಬೋದು. ಇದು ಬ್ಯಾಂಗಲ್, ಎರಡು ಬ್ಯಾಂಗಲ್ ತೊಗೊಂಡೆ. ನನ್ನ ಹತ್ರ ಲಾಸ್ಟ್ ಟೈಮು ನಾನು ಬ್ಯಾಂಗಲ್ ತೊಗೊಂಡಾಗ SSS ಅಂತ ಇತ್ತು, ಸ್ವಾತಿ ಸುನಿಲ್ ಥರ ಆ ಥರ ಪ್ಲ್ಯಾನ್ ಮಾಡಿ ತೊಗೊಂಡಿದ್ದೆ. ಆ್ಯಂಡ್ ಇನ್ನೊಂದು ಐಟಮ್ ಬಂದ್ಬಿಟ್ಟು ಓಲೆ. ಇದು ನಂಗೆ ಇಷ್ಟ ಆಯಿತು. ನಾನು ಜುಮ್ಕಾ ನೋಡಿದೆ, ಬಟ್ ಜುಮ್ಕಾಗಿಂತ ಇದು ನನಗೆ ಓಕೆ ಅನ್ನಿಸ್ತು. ಯಾಕಂದರೆ ಇದು ನೋಡಿ ಪುಟ್ಟದಾಗಿ ಚೆನ್ನಾಗಿದೆ, ಕಾಣಿಸ್ತಾ ಇದೆಯಲ್ವೋ ಗೊತ್ತಿಲ್ಲ, ಬಟ್ ತುಂಬ ಕಾನ್ಫಿಡೆನ್ಸಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೋಪ್ ಸೊ ಫೋಕಸ್ ಹಿಂಗೆ ಕಾಣಿಸುತ್ತೆ. ಇಷ್ಟೇ ಬರೋದು. ಅಂದರೆ ಇಲ್ಲಿ ಏನಂದರೆ ಇಲ್ಲೆಲ್ಲ ಕಾಸು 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 ಥರ ಇದೆ, ಇಲ್ಲೊಂದು ಲಕ್ಷ್ಮಿ ಇದೆ. ಸೊ ಕ್ಯೂಟ್ ಆ್ಯಂಡ್ ಚೆನ್ನಾಗಿದೆ. ಬರೀ 5.5 ಗ್ರಾಮ್ ಏನೋ, 5.5-6 ಗ್ರಾಮ್ ಬರುತ್ತೆ. ಒಂಥರ ಆ್ಯಂಟಿಕ್ ಇರೋದಿದು. ಸೊ ನೈಸ್ ಅನಿಸುತ್ತೆ ನೋಡಿ. ಹಿಂಗೆ ತೋರ್ಸೋದು, ಹಾಕ್ಕೊಂಡೇ ತೋರಿಸ್ಬೇಕು, ಬಟ್ ಇವಾಗ ನಂಗೆ ಹಾಕಿ ತೋರ್ಸೋಕ್ಕೆಲ್ಲ ಸ್ವಲ್ಪ ನನ್ನ ಎಡವಟ್ಟು. ಓಕೆ, ಹಂಗೆ ತೋರಿಸ್ತೀನಿ. ಏಯ್ ಏಯ್ ವೆಯ್ಟ್, ಒಂದು ಐಡಿಯಾ ಬಂತೀಗ. ನೋಡಿ, ಸುಮ್ಮನೆ ಹಂಗೆ ಸಿಕ್ಸಿದ್ದೀನಿ ಅಷ್ಟೇ. ಈ ಥರ ಬರುತ್ತೆ, ಸಿಂಪಲಾಗಿ ಚೆನ್ನಾಗಿದೆ. ಬ್ಲರ್ ಆಯಿತಾ ವೀಡಿಯೋ? ಗೊತ್ತಾಗ್ತಿಲ್ವಲ್ಲ, ಒಂದು ನಿಮಿಷ ಇರಿ, ಲೆನ್ಸ್ ತೋರಿಸ್ಬಿಡ್ತೀನಿ. ಬ್ಲರ್ ಏನು ಬರ್ತಾ ಇಲ್ಲ, ಬಟ್ ಏನಂದರೆ ಅದು ಸೆಲ್ಫಿ ಕ್ಯಾಮ್ರಾದಲ್ಲಿ ತೋರ್ತಾ ಇರೋದ್ರಿಂದ ನಿಮ್ಗೆ ಅಷ್ಟು ಕ್ಲಾರಿಟಿ ಸಿಗ್ತಾ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ನಾನು ಹಂಗೆ ಸುಮ್ಮನೆ ರ್ಯಾಂಡಮಾಗಿ ತೋರಿಸಿದ್ದೀನಿ. ನಿಮಗೆ ಫುಲ್ ಕ್ಲೀನಾಗೆ ಡಿಸೈನ್ ಬೇಕಂದರೆ ಮಾಮೂಲಿ ಒಂದು ಫೋಟೋ ತೆಗ್ದು ಹಾಕಿರ್ತೀನಿ. ಸೊ ಈ ಇಷ್ಟು ನಾನು ತಗೊಂಡು ಬಂದಿದ್ದು ನಿನ್ನೆ. ಆ್ಯಂಡ್ ಇರಿ, ಒಂದು ಫೋಟೋ ಆಗೋಗುತ್ತೆ, ಏನಕ್ಕೆ ತಮ್ಲೈನ್ಗೆ ಹಂಗೆ ಒಂದು ತಗೊಬಿಡ್ತೀನಿ ಅಷ್ಟೇ. ಇಷ್ಟೇ ಇಷ್ಟು ತೊಗೊಂಡು ಬಂದೆ. ಇದಕ್ಕೆ ನಾನು ತೋರಿಸ್ದಂಗೆ ಎರಡು ನಾವು ಸ್ಕೀಮ್ ಹಾಕ್ಕೊಂಡಿದ್ವಿ. ಒಂದು ನಾನು ಕಟ್ತಾಯಿದ್ದೆ, ಒಂದು ಸುನಿ ಕಟ್ತಾಯಿದ್ರು. ಅಂದರೆ ನಾನು ಒಂದು 10,000 ಕಟ್ತಾಯಿದ್ದೆ, ಸುನಿ ಒಂದು 15,000 ಕಟ್ತಾಯಿದ್ರು. ಅವ್ರಿಗೂ ನನಗೆ ಏನಂದರೆ ಆ್ಯನಿವರ್ಸರಿಲಿ ಗಿಫ್ಟ್ ಕೊಡಬೇಕು, ಇಲ್ಲ ಬರ್ತಡೇ ಟೈಮಲ್ಲೇ ಕರ್ಕೊಂಡೋಗಿ ಗೋಲ್ಡ್ ಕೊಡಿಸ್ಬೇಕು, ಅದೆಲ್ಲ ನಾವು ರೂಢಿ ಮಾಡ್ಕೊಂಡು ಬಂದಿಲ್ಲ ಆಯಿತಾ. ನಮ್ಗೆ ಈ ಥರ ಸೇವ್ ಮಾಡಿ ಯಾವಾಗ ಬೇಕು ಅವಾಗ ತೊಗೊಳೋದು. ನನಗೆ ಅಂತ ಒಂದು 15-15 ಸಾವಿರ ಅವರು ಗೋಲ್ಡ್ಗೆ ಅಂತ ಪ್ರತಿ ತಿಂಗಳೂ ಸ್ಕೀಮಲ್ಲಿ ಪೇ ಮಾಡಿಬಿಡ್ತಾರೆ. ಸೊ ಅದ್ರ ಜೊತೇಲಿ ನಾನು ಒಂದು 10,000, ಇವಾಗ ನಾನು ಒಂಚೂರು ಏನಾದ್ರು ಅರ್ನ್ ಮಾಡಿರ್ತೀನಲ್ವ, ಇಲ್ಲಾಂದರೆ ಸುಮ್ಮನೆ ಆನ್ಲೈನ್ ಶಾಪಿಂಗ್ ಅದು ಇದು ಮಾಡಿ ಹಾಳು ಮಾಡಿಬಿಡ್ತೀನಿ. ಸೊ ಅದ್ರ ಬದಲು ನಂದು ಒಂದು ಸೇವಿಂಗ್ ಇರಲಿ ಅಂದ್ಬಿಟ್ಟು ನಾನು ಒಂದು 10,000 ನಾನು ಹಾಕ್ಕೊಂಡು ಬರ್ತಾಯಿದ್ದೆ, ಸುನೀನು ಹಾಕ್ಕೊಂಡು ಬರ್ತಾಯಿದ್ರು. ಎರಡದ್ದು ಸೇರಿಸಿ ನಾವು ಇವತ್ತು ಇದು ತೊಗೊಂಡಿದ್ದು. ನಾನು ಆವಾಗಲೇ ಹೇಳ್ದಂಗೆ ಲಾಂಗ್ ಚೈನ್ನ ನೆಕ್ಸ್ಟ್ ಟೈಮ್ ಟಾರ್ಗೆಟ್ ಮಾಡಿದ್ದೀನಿ, ಒಂಚೂರು ಜಾಸ್ತಿ ಕಟ್ಬಿಟ್ಟು ಒಟ್ಟಿಗೆ ತೊಗೊಳ್ಳೋಣ ಅಂತ. ಆ್ಯಂಡ್ ನಮ್ಮದೊಂದು ಅಮೌಂಟ್ ಕೂಡ ಎಲ್ಲೋ ಬರೋದಿದೆ, ಸೊ ಅದು ಬಂದರೆ ಅದ್ರ ಜೊತೆ ಒಂಚೂರು ಸೇರಿಸಿ ತಗೊಳ್ಳೋಣ ಅಂತ ಇದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡು ನೋಡೋಣ. ಇನ್ನೊಂದು 2 ವರ್ಷ ಆದರೂ ಪರವಾಗಿಲ್ಲ, 1 ವರ್ಷ 2 ವರ್ಷದಲ್ಲಿ ಅದೊಂದು ತೊಗೊಂಡ್ಬಿಡ್ತೀನಿ. ಇಷ್ಟಿದೆ. ಆ್ಯಂಡ್ ಇಷ್ಟ ಆಯಿತಾ ನಿಮಗೆ ಚೈನು, ಬಳೆ, ಓಲೆ ಎಲ್ಲ ಡಿಸೈನ್ ಇಷ್ಟ ಆಯಿತಾ ಅಂತ ಹೇಳಿ. ಇನ್ನೇನಿಲ್ಲ. ನಾನು ಯಾವ ಥರ ಪ್ಲ್ಯಾನ್ ಮಾಡ್ಕೋತೀನಿ ಅಂತ ಹೇಳಿದೆ ಅಲ್ವಾ. ಒಂದು ನಾವು ಸ್ವಲ್ಪ ನಮ್ಮದು ಇಬ್ರದ್ದು ಅರ್ನಿಂಗ್ ಇದೆ, ಅದನ್ನು ನೋಡ್ಕೊಬೇಕು. ಒಂದೇ ಅರ್ನಿಂಗ್ ಇದ್ದರೆ ಅದನ್ನು ನಾವು ಹೇಗೆ ಡಿವೈಡ್ ಮಾಡ್ಕೋಬೇಕು ಮೇನ್ ಮೇನ್ ನೋಡ್ಕೊಳ್ಳಿ. ಇವಾಗ ಮನೆ ಬಾಡಿಗೆ, ಇವಾಗ ನಮ್ಮ ಮನೆ ಬಾಡಿಗೆ ಬಂತೀಗ ಈ ತಿಂಗಳಿಂದ ನಾವು ಕಟ್ಟಬೇಕು ಅಂದರೆ ಡಿಸೆಂಬರಿಂದ ನಾವು ಬಾಡಿಗೆ ಕಟ್ಟಬೇಕು, ಅದೊಂದು 25,000. ಆಮೇಲೆ ನಮ್ಮದು EMIಗಳೆಲ್ಲ ಇರುತ್ತಲ್ವ ಯಾವುದಾದ್ರೂ, ಸೊ ಅದು ಒಂದು ನಮ್ಮದು ಅಡಿಷ್ನಲ್ ಆ್ಯಡ್ ಆಗುತ್ತೆ. ಅದಾದಮೇಲೆ ಗ್ರಾಸರಿ, ತರಕಾರಿ, ಹಾಲು, ಪಾಪ ಇರ್ತಾನೆ, ನಾವು ಒಂದು ದಿನ ಬಿಟ್ಟು ಒಂದಿನ 2-2 ಲೀಟ್ರ್ ಹಾಲು ತೊಗೊತೀವಿ. ಸೊ ಅದು ಹಾಲು ಅಂತಾನೆ ಹೋಗಲ್ಲ, ಬೇಕ್ರಿಲಿ ರಸ್ಕು ಅದು ಇದು ಅಂತ ಚಿಕ್ಕ ಪುಟ್ಟದ್ದು ಇದ್ದೇ ಇರುತ್ತಲ್ವ ಎಲ್ಲರ ಮನೇಲೂ. ಇಲ್ಲ ಆಚೆ ಹೋಗ್ತೀವಿ ತಿನ್ನೋಕ್ಕೆ, ಹೋಟೆಲ್ಲು, ಆಮೇಲೆ ಪೆಟ್ರೋಲು, ಸೊ ಈ ಥರ ಮನೆಗೆ ವೈಫೈ ಇದೆಲ್ಲದಕ್ಕೂ ಡಿವೈಡ್ ಮಾಡ್ತೀವಿ. ಮಿಕ್ಕಿದ ನಮ್ಮ ದುಡ್ಡಲ್ಲಿ ನಾವು ಒಂದು LIC ತೊಗೊಂಡಿದ್ದೀವಿ, LIC ಕಟ್ತೀವಿ ಆ್ಯಂಡ್ ಹೆಲ್ತ್ ಇನ್ಶೂರೆನ್ಸ್ ತೊಗೊಂಡಿದ್ದೀವಿ. ಆ್ಯಂಡ್ ತುಂಬ ಜನ ಲಾಸ್ಟ್ ಒಂದು ಸತಿ ನಾನು ಯಾವಾಗೋ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡಿಲ್ಲ ಅಂತ ನಾನು ಹೇಳ್ಬಿಟ್ಟಿದ್ದೆ. ಇವಾಗ ಮಾಡಿಸ್ಕೊಂಡಿದ್ದೀವಿ ಫುಲ್ ಫ್ಯಾಮಿಲಿಗೆ. ನಾವು ಮುಂದೆಲ್ಲ ಆದಮೇಲೆ ಆ ಒಂದು ಭಯ ಇರುತ್ತಲ್ವ. ಆ್ಯಂಡ್ ನೀವು ತುಂಬ ಜನ ಮಾಡಿಸ್ಕೊಂಡ್ರೆ ಸ್ವಾತಿ ಅಂತಲೂ ಕೇಳಿರೋರಿದ್ದಾರೆ, ಅದನ್ನು ಮಾಡಿಸ್ಕೊಂಡಿದ್ದೀನಿ. LIC ಒಂದು, ಹೆಲ್ತ್ ಇನ್ಶೂರೆನ್ಸ್ ಒಂದು, ಅದೆರಡು ಕಟ್ಟಬೇಕು. ವರ್ಷಕ್ಕೆ ಒಂದು ಸತಿನೇ ಅದನ್ನು ಕಟ್ಟೋದು. ಬಟ್ LIC ನಾವು 3 months once ಥರ ಡಿವೈಡ್ ಮಾಡ್ಕೊಂಡಿದ್ವಿ. 2 LIC ತೊಗೊಂಡಿದ್ದೀವಿ. ವೀರು ಎಜುಕೇಷನ್ಗೊಂದು, ಒಂದು ನಮಗೊಂದು ಅಂತ. ಸೊ ಅದೆರಡು ಬರುತ್ತೆ, ಅದನ್ನು 3 months once ಕಟ್ಟೋ ಥರದ್ದು. ಸೊ ಅದ್ರದಕ್ಕೆ ಹೋಗುತ್ತೆ. ಆ್ಯಂಡ್ ಈ ಥರ ಗೋಲ್ಡ್ಗೆ ಅಂತ ಒಂದು ಸ್ವಲ್ಪ, ಆ್ಯಂಡ್ ಸುನಿ ಒಂದು ಸ್ವಲ್ಪ ಆನ್ಲೈನಲ್ಲೆಲ್ಲ ಇನ್ವೆಸ್ಟ್ ಮಾಡಿರ್ತಾರೆ. ಅಂದರೆ ಏನು ಹೇಳೋದು, ಅವ್ರ ಹತ್ರನೇ ಕೇಳಿಸ್ಬೇಕು. ಸ್ಟಾಕ್ ಮಾರ್ಕೆಟಲ್ಲೆಲ್ಲ ಅವರು ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಂದರೆ ನನಗೆ ಹೇಳಿ, ನಾನು ಕಮ್ಮಿಂಗ್ ವ್ಲಾಗ್ಸಲ್ಲಿ ಅವ್ರನ್ನೇ ಕೂಡಿಸ್ಕೊಂಡು ಹೇಳಿಸ್ತೀನಿ ಯಾವ ಥರ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ, ಏನು ಎತ್ತ ಅಂತ. ಆ್ಯಂಡ್ ಅದು ಬಿಟ್ಟು ನಾವು ಸ್ವಲ್ಪ ಜಾಸ್ತಿ ಖರ್ಚು ಮಾಡ್ತೀವಿ. ಅದರಲ್ಲೂ ನಾನು ಆನ್ಲೈನ್ ಶಾಪಿಂಗ್ ಮಾಡೋದು, ವೀರುಗೆ ಬಟ್ಟೆಗಳು ತರೋದು, ಟಾಯ್ಸ್ ತರೋದು, ಬುಕ್ಸ್ ತರೋದು, <laughs> ನನಗೆ ಏನು ನೋಡಿರ್ತೀರಿ ಅದು ಬೇಕು ಆರ್ಡ್ರ್ ಮಾಡಿ ತಂದುಬಿಡೋದು, ಆ ಥರ ಎಲ್ಲ ಸ್ವಲ್ಪ ಜಾಸ್ತಿ ನಾನು ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡೋದು, ಎದುರ್ಕೊಳ್ಳೋದು, ಭಯಪಡೋದು, ಆ್ಯಂಡ್ ಲೆಕ್ಕಾಚಾರ ಹಾಕೋದು, ಆ ಥರ ಪರ್ಸನ್ ಅಲ್ಲ ನಾನು. ನಾನು ಧಾರಾಳವಾಗಿ ಖರ್ಚು ಮಾಡ್ತೀನಿ, ಅಷ್ಟೇ ಕಷ್ಟಪಟ್ಟು ದುಡಿತೀನಿ ನಾನು. ಆ್ಯಂಡ್ ಆ ಒಂದು ಅದರಿಂದನೇ ಅಷ್ಟೇ ಅನಿಸುತ್ತೆ ಯೂನಿವರ್ಸ್ ನಂಗೆ ಯಾವಾಗಲೂ ಆ ಮನಿ ಬರ್ತಾನೇ ಇರುತ್ತೆ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಬಟ್ಟೆಗಂತೂ ನಂಗೆ ಬರಾನೇ ಇಲ್ಲ. ನೀವು ನಂಬ್ತಿರೋರು ಯಾರು ನನ್ನ ಚಿಕ್ಕ ವಯಸ್ಸಿಂದ ನೋಡಿರೋರು ಇಲ್ಲ ನನ್ನ ಫ್ರೆಂಡ್ಸ್ ಯಾರು ಇದ್ರೊಳಗೆ ಗೊತ್ತಿರುತ್ತೆ, ಅವಾಗಿಂದನೂ ನನಗೆ ಬಟ್ಟೆ ಅಂದರೆ ಸಖತ್ ಇಷ್ಟ. ಆ್ಯಂಡ್ ಬಟ್ಟೆ ಹಾಗೆ ಸಿಗುತ್ತೆ. ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ಚೆನ್ನಾಗಿ ಬಟ್ಟೆ ಕೊಡಿಸೋರು. ಆ್ಯಂಡ್ ದೊಡ್ಡವಳಾದ್ಮೇಲೂ ಅಷ್ಟೇ, ಆ್ಯಂಡ್ ಇವಾಗೂ ಅಷ್ಟೇ, ಯಾವ್ದಾದ್ರು ಕೊಲಾಬ್ರೇಷನಲ್ಲಿ ಬರ್ತಾ ಇರ್ತಿಲ್ಲ ಅಂದರೆ ನಾನು ಬೈ ಮಾಡ್ತಾ ಇರ್ತೀನಿ. ಸೊ ಆ ಥರ ಆ ದೇವರು ಏನು ಕೊಟ್ಟಿದ್ದಾನೋ ಇಲ್ವೋ, ಬಟ್ಟೆ ಅಂತೂ ಜಾಸ್ತಿ ಕಳಿಸ್ಬಿಟ್ಟಿದ್ದಾನೆ ನನಗೆ. ಬಟ್ಟೆ, ಫುಡ್ಡು ಈ ಥರದಕ್ಕೆಲ್ಲ ಏನೂ ಬರಲ್ಲ. ಸೊ ನಾವು ಹೇಗೆ ಪಾಸಿಟಿವ್ ಆಗಿ ಇರ್ತೀವಿ ಆ್ಯಂಡ್ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡದೆ ನಾವು ಅಂದರೆ ಸುಮ್ಮನೆ ವೇಸ್ಟ್ ಮಾಡೋದಲ್ಲ, ಎದ್ರುಕೋಬಾರ್ದು ಯಾವತ್ತು ದುಡ್ಡನ್ನ ಅಯ್ಯೋ ಹಿಂಗೆ ಅಂತ ನಾವು ಜಾಸ್ತಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾಯಿದ್ರೆ ಅದು ಹಾಗೆ ಆಗಿಬಿಡುತ್ತೆ. ಅದ್ರ ಬದಲು ಇವತ್ತು ನಾನು ಖರ್ಚು ಮಾಡೋ ತಾಕತ್ತಿದೆ, ಮುಂದೆ ದುಡಿಯೋ ತಾಕತ್ತು ನಂಗೆ ಅಷ್ಟೇ ಇರುತ್ತೆ. ನಾನು ಇವತ್ತು 100 ರೂಪಾಯಿ ಕೊಟ್ಟರೆ ನಾಳೆ 1000 ರೂಪಾಯಿ ದುಡಿತೀನಿ ಅನ್ನೋ ಒಂದು ಪಾಸಿಟಿವ್ನೆಸ್ ಇರಬೇಕು. ಅದು ನನಗೆ ಜಾಸ್ತಿ ಇದೆ. ಯಾರು ಏನಾದ್ರು ಹೇಳಿ, ನಾನು ಒಂದೊಂದು ಕಡೆ ಹೋದಾಗ ಬೇಕಾಬಿಟ್ಟು ಯಾರೂ ಅಷ್ಟು ಖರ್ಚು ಮಾಡಲ್ಲ, ಹಂಗೆಲ್ಲ ಖರ್ಚು ಮಾಡ್ಕೊಬಂದ್ಬಿಡ್ತೀವಿ ನಾವು. ಸುಮ್ಮನೆ ಲಾಸ್ಟ್ I think Udupi ಹೋಗಿದ್ವಿ ಗೊತ್ತಾ ರಂಜು ಅವ್ರ ಜೊತೆ. ಆವಾಗ ಉಡುಪಿಗೆ ನಾನು ಒಂದು 45,000 ಖರ್ಚು ಮಾಡಿದ್ವಿ, 40-45 ಸಾವಿರ. ಆದರೆ ದುಡ್ಡಲ್ಲಿ ನಾವು ಯಾವುದಾದ್ರೂ ಒಂದು ಈ ಥೈಲ್ಯಾಂಡಲ್ಲಿ ಇಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ಬೋದಿತ್ತು. ಸೊ ಹಂಗೆ ಎಲ್ಲರೂ ಹೋದಾಗ ಹಿಂದೆ ಮುಂದೆ ನೋಡಲ್ಲ, ಫುಡ್ಗೆ, ಹೋಟೆಲ್ಗೆ, ಇಲ್ಲ ನಮ್ಮ ಖರ್ಚುಗಳಿಗೆ ನಾವು ಚೆನ್ನಾಗಿ ಖರ್ಚು ಮಾಡ್ತೀವಿ. ನಾನು ಅಷ್ಟೇ, ಸುನೀನು ಅಷ್ಟೇ. ಸುನೀನು ಜುಗ್ತಾನೆ ಎಲ್ಲ ಮಾಡೋ ಪರ್ಸನ್ ಎಲ್ಲ. ನಾವು ಬೇಸಿಕಲಿ ಯಾರು ಒಬ್ಬರು ಜುಗ್ರು ಇರಬೇಕು, ಬಟ್ ಇಬ್ಬರೂ ಇಲ್ಲ ನಮ್ಮ ಮನೇಲಿ, ಉಲ್ಟಾ. ಸೊ ಅದೊಂದು ಏನೋ ಗೊತ್ತಿಲ್ಲ, ದೇವರ ದಯೆ ಚೆನ್ನಾಗಿದೆ, ಹಿಂಗೆ ಇರಲಿ. ಟಚ್ ಟಚ್ ಯಾರ ಕಣ್ಣು ಬೀಳದೇ ಇರಲಿ. ಆ್ಯಂಡ್ ಈ ಥರ ಪ್ಲ್ಯಾನ್ ಮಾಡ್ಕೋತೀವಿ ತಿಂಗಳ ಅಂದರೆ ಈ ಥರ ಸ್ಕೀಮಲ್ಲಿ ಹಾಕ್ಕೊಂಡ್ರೆ ನಮಗೂ ಒಂದಿರುತ್ತೆ, ಕಟ್ಬಿಡ್ಬೇಕಪ್ಪ ಗೋಲ್ಡ್ಗೆ, ಮಿಕ್ಕಿದೆಲ್ಲ ಬೇರೆದು. ಇವಾಗ ನಾವು ಈ ಥರ ಒಂದು ಕಮಿಟ್ಮೆಂಟ್ ಇಟ್ಕೊಂಡಿದ್ರೆ ಮಿಕ್ಕಿದ್ದನ್ನ ನಾವು ಖರ್ಚು ಮಾಡೋಕೆ ಇಟ್ಕೋತೀವಿ, ಇಲ್ಲಾಂದರೆ ಸುಮ್ಮನೆ ಇದು ಮಾಡಿಬಿಡ್ತೀವಿ. ನಮ್ಮ ಥರ ಇಷ್ಟೇ ಕಟ್ಟಬೇಕು 25,000 ಅಂತ ಏನಿಲ್ಲ, 5,000, 1,000 ತಿಂಗ್ಳಿಗೆ 1,000ನೇ ಕಟ್ಕೊಂಡೋಗಿ 2 ವರ್ಷಕ್ಕೆ ಒಂದ್ಸತಿ, 3 ವರ್ಷಕ್ಕೆ ಒಂದ್ಸತಿನಾದರೂ ನೀವು ಏನಾದ್ರು ಒಂದು ಚಿಕ್ಕ ಪುಟ್ಟ ತೊಗೋಬೋದು, ನಿಮಗಿಲ್ಲ ಇಲ್ಲ ನಿಮ್ಮ ಮಕ್ಳಿಗೆ ಆ ಥರ ತೊಗೋಬೋದು. 1,000 ಎಲ್ಲೋ ಖರ್ಚಾಗ್ಬಿಡುತ್ತೆ, ಅದ್ರ ಬದಲು ಅಲ್ಲಿ ಹಾಕೋದು. 5,000 ಆಗಿದ್ರೆ ಅಂದರೆ ಹೆಂಗೋ ಅದು ಇದು ಉಳಿಸಿ 5,000 ಹಾಕಿ. ಗೋಲ್ಡ್ಗೆ ಹಾಕಿದ್ರೆ ಮೈ ಮೇಲಿರುತ್ತೆ. ಇವಾಗ ನೋಡಿ, ನಾನು ರೆಗ್ಯುಲರಾಗೆ ಇನ್ನೊಂದು ಇತ್ತು ಚೈನ್, ಅದು ತೆಗ್ದ್ಬಿಟ್ಟು ಅದೆಲ್ಲ ಚುಚ್ತಾಯಿತ್ತು ಅಂತ ಚೈನು, ಉಂಗುರಗಳು, ಬ್ರೇಸ್ಲೆಟ್ ಈ ಥರ ಎಲ್ಲ ಹಾಕ್ಕೊಂಡಿರ್ತೀನಿ. ನಂಗೆ ಡೈಲಿಗೆ ಗೋಲ್ಡ್ ಹಾಕೋಕ್ಕೆ ಇಷ್ಟ ಆಗುತ್ತೆ, ಯಾಕಂದರೆ ನಾವು ಬೇರೆ ಆರ್ಟಿಫಿಷಿಯಲ್ ಹಾಕಿದ್ರೆ ಅದು ನಂಗೆ ಸೆಟ್ ಆಗಲ್ಲ, ಆಮೇಲೆ ಬ್ಲ್ಯಾಕ್ ಆಗೋಗುತ್ತೆ. ಆ್ಯಂಡ್ ನನಗೆ ಸಿಲ್ವರ್ ಅಷ್ಟು ಮೈಗೆ ಆಗ್ಬರಲ್ಲ, ಅದು ಒಂಥರ ಕಪ್ಪಗಾಗ್ಬಿಡುತ್ತೆ. ಸೊ ನಾನು ಸಿಲ್ವರ್ ಇಷ್ಟಪಡೋದಿಲ್ಲ. ಈ ಥರ ನೀವು ತೊಗೊಂಡು ಹಾಕ್ಕೋಬೋದು, ನಿಮ್ಮ ಮೈ ಮೇಲಿರುತ್ತೆ. ಆಮೇಲೆ ನಿಮ್ಮ ಫ್ಯೂಚರಲ್ಲಿ ನಿಮ್ಮ ಕಷ್ಟಕ್ಕಾಗ್ಬೋದು, ಮಾರೋಕ್ಕೋ ಇಲ್ಲ ಅಡ ಇಡೋಕ್ಕೋ ನಿಮ್ಗೊಂದು ಸೆಕ್ಯೂರಿಟಿ ಅಂತ ಇರುತ್ತೆ. ಸೊ ಇನ್ವೆಸ್ಟ್ ಮಾಡಿ. ನನ್ನ ಕಡೆಯಿಂದ ನಾನು ಜಾಸ್ತಿ ಸ್ವಲ್ಪ ಗೋಲ್ಡ್ ಈ ಥರ ಮೇಲೆ ಇನ್ವೆಸ್ಟ್ ಮಾಡ್ತೀನಿ. ಆಮೇಲೆ ಏನಾದ್ರು ಬೇಕಂದಾಗ ನಾವು ತೊಗೊಂಡಿರ್ತೀವಿ ನೋಡಿ. ಇವಾಗ ಹೊಸದೊಂದು ಗಾಡಿ ತೊಗೋಬೇಕು ಅಂತ ಸ್ಕೆಚ್ ಹಾಕಿದ್ದೀನಿ. ಸೊ ಆ ಥರದ ಮೇಲೆಲ್ಲ ನೀವು ಸ್ವಲ್ಪ EMI ಆ ಥರ ಹಾಕ್ಸ್ಕೊಬೋದು. ಸ್ವಲ್ಪ ಡೌನ್ ಪೇಮೆಂಟ್ ಕೊಟ್ಟು ಒಂದು ಸ್ವಲ್ಪ EMI ಹಾಕ್ಸ್ಕೊಂಡು ನಿಮ್ಮ ಸೇವಿಂಗ್ಸಲ್ಲಿ ಅಲ್ಲೊಂಚೂರು ಕಟ್ಕೊಳ್ಳೋದು, ಆ ಥರ ಏನಾದರೂ ಮಾಡಿ. ಇಲ್ಲ ನಿಮ್ಗೆ ಸ್ವಲ್ಪ ನಾಲೆಡ್ಜ್ ಇದೆ ಅಂದರೆ ಈ ಥರ SIP ಮತ್ತು ಸ್ಟಾಕ್ ಮಾರ್ಕೆಟಲ್ಲೆಲ್ಲ ಹಾಕೊಬೋದು. ಬಟ್ ಸ್ವಲ್ಪ ಯೋಚನೆ ಮಾಡಿ ಆ್ಯಂಡ್ ಗೊತ್ತಿರೋರ ಹತ್ರ ತಿಳ್ಕೊಂಡು ಹಾಕಿ, ಸುಮ್ಮನೆ ದುಡ್ಕಿ ಹಾಕಿ ಕಳ್ಕೊಳ್ಳೋದು ಬೇಡ. ಈಗ ನಾವು ತಿಂದು ಖರ್ಚು ಮಾಡಿದ್ರು ಒಂಥರ, ಎಲ್ಲೋ ಒಂದು ಕಡೆ ಹೋಗಿ ಅದು ಮೋಸ ಆಗಿಲ್ಲ, ದುಡ್ಡು ವೇಸ್ಟ್ ಆಗಿಬಿಟ್ರೆ ಅದು ಸಖತ್ತು ಬೇಜಾರಾಗುತ್ತೆ ನೋಡಿ. ಆ ಥರ ಆಗಬಾರ್ದು. ನಾವು ತಿಂದಪ್ಪ, ನಾವು ತಿಂದು ಜೀರ್ಣ ಆಯಿತು, ಇಲ್ಲ ನಾವು ಖರ್ಚು ಮಾಡಿದ್ವಿ ನಮಗೋಸ್ಕರ ಅನ್ನೋ ಒಂದು ಆ ಸ್ಯಾಟಿಸ್ಫ್ಯಾಕ್ಷನ್ ಆದರೂ ಇರುತ್ತೆ. ಎಲ್ಲೋ ಹೋಗಿ ದುಡ್ಡು ಲಾಸ್ ಆಗೋಯ್ತು ಅಂದರೆ ಅದು ತುಂಬ ಇದು. ಆ್ಯಂಡ್ ಚೀಟಿ ಕಟ್ಟೋದು ಅದೆಲ್ಲ ನಂಗೆ ಇಷ್ಟ ಆಗಲ್ಲ, ನಾನು ಅದೆಲ್ಲ ಮಾಡೋದಿಲ್ಲ. ಯಾಕಂದರೆ ನಮ್ಮ ಪಾಸ್ಟಲ್ಲಿ ಅವೆಲ್ಲ ಸಖತ್ತು ನಾವು ನೋಡ್ಕೊ ಬಂದ್ಬಿಡ್ತೀವಿ, ನಮ್ಮ ಫ್ಯಾಮಿಲಿ ಸೈಡು, ಆಮೇಲೆ ನಮ್ಮ ಮನೇಲಿ ನಮ್ಮ ಅಪ್ಪಂದು ಅವೆಲ್ಲ. ಸೊ ಬಿಗ್ ನೋ, ಚಿಕ್ಕ ಚಿಕ್ಕ ಥರ ಚೀಟಿಗಳು, ಶೇರ್ಗಳು ನೋವೇ ನನಗೆ ಬೇಡವೇ ಬೇಡ ಅನಿಸ್ಬಿಟ್ಟಿದೆ ಅದೆಲ್ಲ. ಹಾಕೋರ್ಗೂ ಪ್ರಾಬ್ಲಮ್, ಅದನ್ನು ನಡ್ಸೋರ್ದು ಪ್ರಾಬ್ಲಮ್ಮೇ. ಯಾರೋ ಒಬ್ರು ಎತ್ಕೊಂಡು ಹೋಗ್ಬಿಟ್ರೆ ಎಲ್ಲರಿಗೂ ಅದು ತಲೆನೋವೇ. ಸೊ ಅದ್ರ ಬದಲು ಯಾವ್ದಾದ್ರು ಈ ಥರ ಜೆನ್ಯೂನಾಗಿ ನೋಡಿ ಹಾಕೊಳ್ಳಿ. ಆ್ಯಂಡ್ ನಾನು ಒಂದು ಹೇಳಬೇಕಂದ್ರೆ ಸಾಯಿ ಗೋಲ್ಡ್ನ ರೆಕಮೆಂಡ್ ಮಾಡೋದಿಲ್ಲ. ನೀವೇನಾದರೂ ಹೇಳಿ, ನೆಕ್ಸ್ಟ್ ಟೈಮ್ ನಾನು ಹಾಕೋದಿಲ್ಲ ಸಾಯಿ ಗೋಲ್ಡಲ್ಲಿ. ಯಾಕಂದರೆ ಅವ್ರ ಹತ್ರ ಫಸ್ಟ್ ಹೇಳ್ತಾರೆ ಮೇಕಿಂಗ್ ಚಾರ್ಜ್ ಇರಲ್ಲ ಅದು ಇದು ಅಂತ. ಬಟ್ ಹೋದ್ಮೇಲೆ ಇವಾಗ ನೋಡಿ, ಓಲೆ ಬಂದ್ಬಿಟ್ಟು ಆ್ಯಂಟಿಕ್ ಕಲ್ ಬರುತ್ತೆ. ಸೊ ಇದಕ್ಕೆ ನಾವು ಎಕ್ಸ್ಟ್ರಾ ಮೇಕಿಂಗ್ ಚಾರ್ಜ್ ಕೊಡಬೇಕು. ಆ್ಯಂಡ್ ಬಳೆಗೂ ಅಷ್ಟೇ ಎಕ್ಸ್ಟ್ರಾ ಮೇಕಿಂಗ್ ಚಾರ್ಜ್ ಕೊಡಬೇಕು. ಅದ್ರ ಬದಲು ನಾನು ನಮ್ಮ ಯಾವಾಗಲೂ ರೆಗ್ಯುಲರಾಗಿ ಹೋಗ್ತೀನಿ ನೋಡಿ, ಅಲ್ಲಿ ಹಾಕ್ತೀನಿ, ಅಲ್ಲಿ ಯಾವುದೇ ರೀತಿ ಇರೋದಿಲ್ಲ. ಆ್ಯಂಡ್ ಸ್ವಲ್ಪ ಬಾರ್ಗಿನ್ ಆದರೂ ಮಾಡ್ಬೋದು. ಇವ್ರ ಹತ್ರ GST 3%, ಅದೇ ಒಂದು 17,000 GST ಕೊಡಬೇಕು, ಬಟ್ ತುಂಬ ಜಾಸ್ತಿ ಅನಿಸುತ್ತೆ ಅದೊಂದು.
ಆಮೇಲೆ ಅದೇ ಹೇಳಿದ್ನಲ್ಲ ಮೇಕಿಂಗ್ ಚಾರ್ಜ್ ಅದೆಲ್ಲ ಸ್ವಲ್ಪ ಆ್ಯಡ್ ಮಾಡ್ತಾರೆ. ಆ್ಯಂಡ್ ಇನ್ನೂ ಒಂದು ಮೇಯ್ನ್ ಯಾಕೆ ಅಂದರೆ ನಾವೀಗ ಅದರ್ ಸೈಡ್ ಆಫ್ the ಏನು ಶ್ರೀನಗರ್ ಎಲ್ಲಿದ್ದು DVG road, Gandhi Bazaar ಇರೋದೇ ದೂರ, ನಾವೀಗಿರೋದೇ ಒಂದು ಕಡೆ. ಸೊ ಅಲ್ಲಿಂದ ಇಲ್ಲಿಗೆ ನನಗೆ ಹೋಗಿ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಅಂಗಡಿಗೆ ಹೋಗಿ ಸೆಲೆಕ್ಟ್ ಮಾಡಬೇಕಲ್ವಾ, ಅದ್ರ ಬದಲು ನಾನು ಅಂದ್ಕೊಂಡಿದ್ದೀನಿ JP ನಗರಲ್ಲೇ ನನಗೆ ಗೊತ್ತಿರೋ ಕಡೆ ಹಾಕ್ಕೊಳ್ಳೋಣ. ಸೊ ಆನ್ಲೈನಲ್ಲೇ ಕಟ್ಕೊಬೋದು. ಇದು ಸಾಯಿ ಗೋಲ್ಡು ಆನ್ಲೈನಲ್ಲಿ ಕಟ್ಕೊಬೋದು, ಬಟ್ ಹೋಗಿ ತೊಗೊಳಕ್ಕೆ ಆ್ಯಂಡ್ ಕಲೆಕ್ಷನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಆರ್ಡ್ರ್ ಕೊಡೋಂಗಿಲ್ವಂತೆ ಈ ಸ್ಕೀಮಲ್ಲಿ, ಆರ್ಡ್ರ್ ತೊಗೊಳ್ಳೋದಿಲ್ಲ. ಸ್ಕೀಮಲ್ಲಿ ನೀವು ಪ್ಲ್ಯಾನಲ್ಲಿ ನೀವು ಗೋಲ್ಡ್ ತೊಗೋತೀನಿ ಅನ್ನೋರಿಗೆ ಅಲ್ಲೇನಿರುತ್ತೆ ಸ್ಟೋರಲ್ಲಿ ಅದನ್ನೇ ತೊಗೊಂಬರ್ಬೇಕು. ಇವಾಗ ಬಳೆ ನನಗೆ ಇನ್ನೂ ಬೆಟರಾಗಿ ಇನ್ನೂ ಚೆನ್ನಾಗಿರೋದು ಡಿಸೈನ್ದು ಬೇಕಿತ್ತು. ಇದು ನನಗೆ ಓಕೆ ಆಗಿಲ್ಲ, ಬಟ್ ಅಲ್ಲಿ ಇರಲಿಲ್ಲ, ಆಪ್ಷನ್ ಇಲ್ಲ. ಸೊ ಕಾಂಪ್ರಮೈಸ್ ಆಗಿ ಥರ ಥರ ಅನ್ನಿಸ್ತು. ಅದ್ರ ಬದಲು ನಾನು ಇಲ್ಲೇ ಎಲ್ಲರೂ ನನಗೆ ಗೊತ್ತಿರೋರ ಕಡೆ ಹಾಕ್ಕೊಂಡ್ರೆ ಅಲ್ಲಿ ನಾನು ಆರ್ಡ್ರ್ ಕೊಟ್ಟು ಕೂಡ ಮಾಡಿಸ್ಕೋಬೋದು, ನನಗೆ ಹೇಗೆ ಬೇಕು, ನನ್ನ ಪ್ಲ್ಯಾನ್ ಏನಿದೆ ಆ ಥರ. ಇವಾಗ ನೋಡಿ ಲಾಂಗ್ ಚೈನು ನನಗೊಂದು ಪ್ಲ್ಯಾನ್ ಇದೆ, ಹಿಂಗೆ ಬೇಕು, ಈ ಥರನೇ ಕಾಸಿನ ಸರ ಬೇಕು ಅಂತ. ಅದಕ್ಕೆಲ್ಲ ಅಡಿಷ್ನಲ್ ಮೇಕಿಂಗ್ ಚಾರ್ಜ್ ವೇಸ್ಟೇಜ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಯಲ್ಲಿ ಅವರು ಆರ್ಡರ್ ತೊಗೊಳ್ಳಲ್ಲ, ಅವ್ರ ಹತ್ರ ಇರೋದನ್ನೇ ನಾವು ತೊಗೋಬೇಕು. ಇಲ್ಲಾಂದರೆ ನಾನು ಆರ್ಡರ್ ಕೊಟ್ಟು ನಂಗೆ ಇದೇ ಥರ ಬೇಕು, ಇಷ್ಟೇ ವೆಯ್ಟಲ್ಲಿ ಬೇಕು ಅಂತ ಮಾಡಿಸ್ಕೋಬೋದು. ಸೊ ನಾನು ಇಲ್ಲೇ ಎಲ್ಲರೂ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಎಲ್ಲಿ ಹೋಗ್ತೀನಿ ಏನು ಅನ್ನೋದು ನಿಮಗೆ ಗೊತ್ತು ಗೋಲ್ಡುದು. ಬಟ್ ಇನ್ನೊಂದು ಸತಿ ಬೇಕಾದರೆ ನಾನು ಹೇಳ್ತೀನಿ. ನಾನು ಇನ್ನು ಸ್ವಲ್ಪ ದಿನದಲ್ಲಿ ಹೋಗೋದಿದೆ, ಅಂದರೆ ಈ ವೀಕಲ್ಲೇ ಹೋದಾಗ ವ್ಲಾಗಲ್ಲಿ ಹೇಳ್ತೀನಿ. ಸಾಯಿ ಗೋಲ್ಡಲ್ಲಿ ನಾನು ಇದು ಮಾಡಲ್ಲ, ಯಾಕಂದರೆ ಅವರು ಬರ್ತಾ ಇರುತ್ತೆ ಡಿಸೈನ್ಸು, ಬಟ್ ನೀವು ಅಲ್ಲಿರೋದ್ರಲ್ಲೇ ಸೆಲೆಕ್ಟ್ ಮಾಡಬೇಕು. ಆ್ಯಂಡ್ ಅಷ್ಟು ವೈಡ್ ರೇಂಜ್ ಆಫ್, ಅಂದರೆ ಈಗ ಲೈಟ್ ವೆಯ್ಟಲ್ಲೆಲ್ಲ ನಿಮ್ಗೆ ಎಷ್ಟೊಂದು ಜ್ಯುವೆಲ್ರಿ ಸಿಗುತ್ತೆ ಅಲ್ವಾ, ಸೊ ಆ ಥರದ್ದೆಲ್ಲ ಇಲ್ಲಿ ಸಿಗಲ್ಲ. ಆ್ಯಂಡ್ ಎಲ್ಲ ತುಂಬ ಮೇಕಿಂಗ್ ಚಾರ್ಜ್ ಜಾಸ್ತಿ, 20 ಗ್ರಾಮು, 20%, 18% ಎಲ್ಲ ಇರುತ್ತೆ, ಅದೇ ಹೊಟ್ಟೆ ಉರಿಯುತ್ತೆ. ಬಟ್ ಇಲ್ಲೆಲ್ಲ ನಾವು ಒಂಚೂರು ಅವ್ರಿಗೆ ಹೇಳ್ಬೋದು ಹಳೆಯವರು ಅಂತ, ಅವರು ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡೋದು ಎಲ್ಲ ಮಾಡ್ತಾರೆ. ಇನ್ನೊಂದು ಏನಂದರೆ ಪ್ಯೂರಿಟಿ ಮೇಲೂ ಹೋಗುತ್ತೆ. ಸಾಯಿ ಗೋಲ್ಡು ಒಂಥರ ಪ್ಯೂರಿಟಿ ಚೆನ್ನಾಗಿದೆ, ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಇದೆರಡು ನನಗೆ ಪ್ರಾಬ್ಲಮ್. ಒಂದು ಕಲೆಕ್ಷನ್ಸ್ ಇಲ್ಲ, ಇನ್ನೊಂದು ಅವ್ರದ್ದು ಮೇಕಿಂಗ್ ಚಾರ್ಜ್ ಜಾಸ್ತಿ, 18%, 20% ಅಂತ. ಅದಾದಮೇಲೆ GST ಜಾಸ್ತಿ, 3% GST ಎಲ್ಲ ಕಡೆ ಅಷ್ಟೇ, ಬಟ್ ಅದೊಂದು ಎಕ್ಸ್ಟ್ರಾ. ಇಲ್ಲೆಲ್ಲರೂ ನಾವು ಒಂಚೂರು ಮಾತಾಡಿ ಇದು ಮಾಡ್ಕೋಬೋದು GSTನ. ಬಟ್ ಬಿಲ್ ತೊಗೊಳ್ಳೋದು ಒಳ್ಳೇದೇ, ನಿಮ್ಮಿಷ್ಟ. ನೀವೇನಾದ್ರು ನಂಗೆ ಬಿಲ್ ಏನು ಬೇಡ ಅಂದರೆ ಇಲ್ಲೆಲ್ಲರೂ GST ಬೇಡ ಅನ್ನೋ ಥರ ಮಾತಾಡ್ಕೋಬೋದು. ಬಟ್ ಅಲ್ಲೆಲ್ಲ ಕಂಪಲ್ಸರಿ ಇರುತ್ತೆ ಅದೊಂದು. ಅದು ಬಿಟ್ಟು ಅದೇ ಇನ್ನೊಂದು ಹೇಳಿದ್ನಲ್ಲ, ಟ್ರಾವೆಲಿಂಗ್ ಇಲ್ಲಿಂದ ಅಲ್ಲಿಗೆ ಹೋಗಬೇಕು ಅನ್ನೋದೊಂದು ಅಷ್ಟೇ. ನಾನು ರೆಕಮೆಂಡ್ ಮಾಡೋದಿಲ್ಲ ಗಾಂಧಿ ಬಜಾರ್ ಸಾಯಿ ಗೋಲ್ಡ್ ಪ್ಯಾಲೇಸ್ನ. ಕಲೆಕ್ಷನ್ ಚೆನ್ನಾಗಿಲ್ಲ, ಕಲೆಕ್ಷನ್ ಇಷ್ಟ ಆಗಿಲ್ಲ, ನಂಗೆ ಬಳೆ ಸ್ಯಾಟಿಸ್ಫೈ ಆಗಲಿಲ್ಲ. ನಿಮ್ಗೇನು ಅನಿಸ್ತು? ಬಳೆ ಚೆನ್ನಾಗಿದೆ ಅನ್ನಿಸ್ತಾ? ನಮ್ಮ ಅತ್ತೆ ಅಂತ ಇದ್ರು ಚೆನ್ನಾಗಿದೆ ಅಂತ, ಬಟ್ ನನಗೆಲ್ಲೋ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಷ್ಟ ಆಗಲಿಲ್ಲ. ಇನ್ನೊಂದಿತ್ತು ಆ್ಯಂಟಿಕಲ್ಲಿ, ವೆಯ್ಟ್ ಜಾಸ್ತಿ, ಆಮೇಲೆ ಅದೇ ಹೇಳ್ದಂಗೆ ಅದರಲ್ಲೂ ಆಪ್ಷನ್ಸ್ ಇರಲಿಲ್ಲ. ಅಟ್ಲೀಸ್ಟ್ ನಮಗೆ ಒಂದಷ್ಟು ಆಪ್ಷನ್ಸ್ ಇರಬೇಕು. ಆಮೇಲೆ ಸೈಜಸ್ ಇರ್ತಾಯಿರಲಿಲ್ಲ. ನಾನು ಬಂದ್ಬಿಟ್ಟು 2.6 ಆಗುತ್ತೆ, ಅಂದರೆ ಒಂಚೂರು ಫ್ರೀಯಾಗಿ ಹಾಕ್ಕೊಳ್ಳೋ ಥರ. ಅಲ್ಲಿ 2.8, 2.4 ಇರುತ್ತೆ. 2.4 ಒಳಕ್ಕೆ ಹೋಗಲ್ಲ, 2.8 ಹಿಂಗೆ ಅಂದರೆ ಬರ್ತಾ ಇರುತ್ತೆ. ಸೊ ಅದೊಂದು ಸೈಜ್ ಇಶ್ಯೂ ಬಳೆಗಳಲ್ಲಿ. ಆ್ಯಂಡ್ ಓಲೆನೂ ಅಷ್ಟೇ, ತುಂಬ ಆಪ್ಷನ್ಸ್ ಇರಲ್ಲ. ಈಗ ಅಟ್ಲೀಸ್ಟ್ ಇಲ್ಲೆಲ್ಲಾರು ಹೋದರೆ ಒಂದು 10 ಆಪ್ಷನ್ಸ್, ಅಂದರೆ 10 ಈ ಥರದ್ದು ಏನು ಇಟ್ಟಿರ್ತಾರೆ ಅದು <laughs> ಕಲೆಕ್ಷನ್ದು, ಅದರಲ್ಲಿ 10-15 ಸಿಗುತ್ತೆ. ಇಲ್ಲೆಲ್ಲಾರು ಚಿಕ್ಕಂಗಿಲ್ಲ, ಅಲ್ಲೇ 2-3 ತೋರಿಸ್ತಾರೆ. ಇಷ್ಟೇ ಇರೋದು ಮೇಡಮ್, ಇಷ್ಟೇ ಇಷ್ಟೇ ಅಂತಾರೆ. ಸೊ ಆಮೇಲೆ ನಮ್ಮ ಬಜೆಟ್, ನಮ್ಮ ವೆಯ್ಟಲ್ಲಿ ಅಲ್ಲಿ ಸಿಗೋದು ಡೌಟು. ಇಲ್ಲಾದರೂ ಸಿಕ್ಕಿಲ್ಲ ಅಂದರೂ ಆರ್ಡ್ರ್ ಕೊಟ್ಬಿಡ್ಬೋದು, ಅದು ಅವ್ರು ಆರ್ಡ್ರ್ ಬೇರೆ ತೊಗೊಳ್ಳಲ್ಲ. ಸೊ ಅದೊಂದು ನನಗೆ ಅಷ್ಟು ಇಷ್ಟ ಆಗಿಲ್ಲ. ನಾನು ಸಾಯಿ ಗೋಲ್ಡ್ ಪ್ಯಾಲೇಸ್ ರೆಕಮೆಂಡ್ ಮಾಡಲ್ಲ. ಇಷ್ಟು ಸತಿ ಹಾಕಿದ್ದೀನಿ ನಾನು, ಬಟ್ ಬೇಡ ಅನಿಸ್ತು. ಇನ್ನು ನಾನು ಅಲ್ಲಿ ಹಾಕೋದಿಲ್ಲ. ನೀವು ನೋಡಿ ಮಾಡಿ ಹಾಕ್ಕೊಳ್ಳಿ. ನಿಮ್ಗೆ ಎಲ್ಲ ಕಡೆ ಇವಾಗ ಎಷ್ಟೊಂದು ಕಡೆ ಎಲ್ಲ ಕಡೆ ತೊಗೊತಾರೆ, GRTಲಿ, ಕಲ್ಯಾಣಲ್ಲಿ, ಆ ಥರದ ಎಲ್ಲ ಕಡೆ ಸ್ಕೀಮ್ ಇರುತ್ತೆ. ನೀವು ನೋಡಿ ನಿಮ್ಗೆ ಯಾವ್ದು ಹತ್ರ, ನಿಮ್ಗೆ ಯಾವ ಥರ, ನಿಮ್ಗೆ ಅಲ್ಲಿನ ಕಲೆಕ್ಷನ್ ಇಷ್ಟ ಆಗುತ್ತಾ, ಆಮೇಲೆ ನಿಮಗೆ GST bill ಬೇಕಾ, ಅದೆಲ್ಲ ನೀವು ನೋಡಿ ತೊಗೋಬೋದು. ಅದು ಬಿಟ್ಟು ಬೇರೆ ಇನ್ನೇನು ಇಲ್ಲ. ಹೇಳಿದ್ದೀನಿ ಅನಿಸುತ್ತೆ ಹೆಂಗೆ ಸೇವ್ ಮಾಡ್ತೀವಿ ಅಂತ. ನಾವು ಎಷ್ಟು ದುಡ್ತೀವಿ ಅದರಲ್ಲಿ ನಾವೆಲ್ಲ ಪ್ಲ್ಯಾನ್ ಮಾಡ್ಕೋತೀವಿ, ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಎಷ್ಟು ಇಷ್ಟಕ್ಕೆ ಸೇವ್ ಮಾಡಬೇಕು, ಇಷ್ಟು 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 ಇಷ್ಟಿರುತ್ತೆ ನಮ್ಮ ಹತ್ರ ಖರ್ಚು ಮಾಡೋದಕ್ಕೆ ಅನ್ನೋದೆಲ್ಲ ನಾವು ನೋಡ್ಕೋತೀವಿ. ಅಂದರೆ ಒಂದು ಕೈ ದುಡಿಯುವಾಗ ಕಷ್ಟ ಆಗುತ್ತೆ, ಇಬ್ಬರು ದುಡಿಯುವಾಗ ಸ್ವಲ್ಪ ಈಸಿ ಆಗುತ್ತೆ. ನಾನು ಖರ್ಚು ಮಾಡಿಕೊಂಡ್ರೆ ಸುನಿ ಎಲ್ಲ ಮೇಂಟೈನ್ ಮಾಡ್ಕೊಬರ್ತಾರೆ, ಆ ಥರನೂ ನಡೆಸ್ತೀವಿ ನಾವು. ಸೊ ಅಷ್ಟೇ. ಆ್ಯಂಡ್ ಏನಾದ್ರು ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವುದಾದ್ರೂ ಟಾಪಿಕ್ ಮಾತಾಡೋ ಅಂಥದ್ದಿದ್ರೆ ನಾನು ಖಂಡಿತ ಮಾತಾಡ್ತೀನಿ, ಆಯಿತಾ? ಜಾಸ್ತಿನೇ ಮಾತಾಡ್ಬಿಟ್ಟೆ ಇವತ್ತು, ಸುಸ್ತಾಗ್ತಾಯಿದೆ, ನೀರು ಕುಡಿಬೇಕು ಅನ್ನಿಸ್ತಾ ಇದೆ. ಆ್ಯಂಡ್ ಅಷ್ಟೇ, ಕೆಳಗೋಗೋಣ. ನಾನು ವೀರು ಏನು ಮಾಡ್ತಾಯಿದ್ದೇನೆ ಅಂತ ತೋರಿಸ್ತೀನಿ ಆ್ಯಂಡ್ ಅವನ ಕೈಲೂ ಮಾತಾಡಿಸ್ತೀನಿ. ಇಲ್ಲಾಂದರೆ ಆ ವ್ಲಾಗ್ ಏನು ಮುಗಿಸ್ದಂಗೆ ಅನ್ಸೋದಿಲ್ಲ. ಸೊ ಹಾಗಾಗಿ ಬನ್ನಿ ಕೆಳಗೋಗೋಣ. ಏನು ಮಾಡ್ತಾಯಿದ್ದೆ?
ಮಾಡಿ ನೋಡ್ಬಿಟ್ಟೆ.
ಮಾಡಿ ಮೇಲೆ ಹೋಗೋಣ. ಓಕೆ, ನಿಂದೇನು ಇಲ್ಲೆಲ್ಲ ಸೆಟಪ್ ಮಾಡಿಬಿಟ್ಟಿದ್ಯಾ? ವಾವ್, ಇದು ಹಿಂಗೆ ಸೆಟಪ್ ಮಾಡಿದ್ದೀವಿ, ಅವನು ಆಟ ಆಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಯಾರ್ದಪ್ಪ ಆನೆ ಮತ್ತು ಎಲಿಫೆಂಟು?
ನಂದು.
ಆನೆ ಮತ್ತು ಎಲಿಫೆಂಟ್ ಅಲ್ಲ, ಟೆಡಿ ಬೇರ್ ಮತ್ತು ಎಲಿಫೆಂಟ್.
ನಂದು.
ಸ್ಪೈಡರ್ ಮ್ಯಾನ್ ಹಾಕ್ಕೊಂಡಿದ್ಯಾ ಮಗನೇ? ಯಾರು ಹಾಕಿದ್ದು? ಗಿರ್ಜಂಬ. ಏನು ಮಾಡ್ತಾಯಿದ್ದೆ ಗಿರ್ಜಂಬ?
ಸೋನು ನೋಡ್ತೈತೆ.
ಹಾಂ, ಫೋನ್ ನೋಡ್ತಾ ಇದ್ದ?
ಸೋನು.
ಪಪ್ಪಿ ನಡಿ.
ಸೋನು ನೋಡ್ತೈತೆ.
ಪಪ್ಪಿನೋ? ಪಪ್ಪಿ ಕೆಲಸ. ಬಾ.
ಸೋನು.
ಫೋನ್ ನೋಡ್ತಿದ್ಯಾ?
ಓಕೆ, ಸ್ವಲ್ಪ ಕೂದಲು ಒಣಗಿಸ್ಕೊಬಿಡ್ತೀನಿ, ಬಿಸಿಲಿದೆ. ಇದೆಲ್ಲ ನೆನ್ನೆ ಮ್ಯಾಟ್ ಹಾಕಿದ್ವಿ. ಇದೆಲ್ಲ ಎತ್ತಾಕಪ್ಪ, ಮ್ಯಾಟ್ ಎತ್ತಾಕಪ್ಪ, ಇದ್ರ ಮೇಲೆ ಹಾಕು. ಬಿಸಿಲಿಗೆ ಇಲ್ಲ ಹಾಕು, ಈ ಸೈಡ್ಗೆ ಬಿಸಿಲಿಗೆ ಹಾಕು. ಹಾಂ, ಗುಡ್ ಜಾಬ್. ನಮ್ಮ ಬೀರು ಎಲ್ಲ ಕೆಲಸ ಮಾಡುತ್ತೆ. ಹಾಕಪ್ಪ ಕ್ಲೀನ್ ಆಗಕ್ಕೆ. ಹಾಂ, ಮಮ್ಮಮ್ಮ ತಿಂದ ಮಗ್ನೆ? ಏನು ತಿಂದೆ ಮಗ್ನೆ? ಹಾಂ ಹಾಂ, ಮೊಸರನ್ನ. ಕೂಕು ಏನು ಮಾಡ್ತೈತಪ್ಪ? ಹಾಂ, ಪಾಚೊಂಡೈತಾ? ಹ್ಞೂ, ಸಾಕು ಬಿಡು ಬಿಡು. ಹಾಂ, ಅದು ಎಲ್ಲ ಹಾಕು, ತಗೊಬಂದು ಬಿಸಿಲಿಗೆ ಹಾಕೆಲ್ಲ. Very good.
ಇದು ಸೆಲೆ ಸೆಲೆ ನಾನಾಗಿ ಮಮ್ಮ, ನಾನು ಸೆಲೆ ಸೆಲೆ ಹಾಕಿ.
ಎಲ್ಲ ಬಿಸಿಲಿಗೆ ಹಾಕಿ. ಹಾಂ, ಅಲ್ಲಿ ಹಾಕಿ ಬಾಬಾ, ಹಾಕು ಬಿಸಿಲಿಗೆ. ಹಾಂ, ಒಂದ್ರ ಮೇಲೆ ಒಂದು ಹಾಕ್ಬೇಡ, ಪಕ್ಕ ಪಕ್ಕ ಹಾಕು. ಏನು ಮಾಡ್ತೈತೋ ಅಜ್ಜಿ ಅಂದರೆ ಫೋನ್ ನೋಡ್ತೈತೆ ಅಂತ.
ಮಾತ್ರೆ ಕುಡ್ದಿದ್ನಲ್ಲ, ಸುಮ್ಮನೆ ಹಂಗೆ.
ಮಾಡಪ್ಪ ಎಲ್ಲ ಕೆಲಸ ಚೆನ್ನಾಗೆ. ಗುಡ್ ಬಾಯ್ ನೀನು. ನಾನು ಸೀಗೆಕಾಯಿ ಹಾಕೊಂಡು ಸ್ನಾನ ಮಾಡಿದೆ.
ನಂಗೊಂಚೂರು ಕೊಡೋ.
ಸೀಗೆಕಾಯ ಆರ್ಡ್ರ್ ಮಾಡ್ಬೇಕು, ಸ್ವಲ್ಪನೇ ಇರೋದು. ಒಂದು ಚಿಕ್ಕ ಬಾಟ್ಲಿದೆ, ಎತ್ಕೊಂಡೋಗಿ ತರಿಸ್ಬೇಕು. ಇವರೆಲ್ಲ ತರಿಸ್ತೀನಿ ಅಂದ್ರಲ್ಲ, ತರ್ಸೋಣ ಅಂದ್ಬಿಟ್ಟು ಸುಮ್ಮನದೆ. ನಾನು ಒಂದು ಚಿಕ್ಕದೇ ತರ್ಸು. ನಾನು ಅದಕ್ಕೆ ಅವತ್ತು ಹಾಕ್ತೆ ನೋಡೋಣ ಅಂತ, ಒಣಗಲಿ ಅಂದ್ಬಿಟ್ಟು ಬಿಸಿಲಿಗೆ ಬಂದೆ.
ಮ್ಯಾಟ್ ಸೆಲೆ ತಿನ್ನು.
ಹ್ಞೂ, ಸರಿಗ ಆಗ್ತಾಯಿಲ್ಲ, ನೀನು ಬೇಗ ಬೇಗ ಹಾಕ್ಬೇಕು. ಹ್ಞೂ ಹ್ಞೂ.
ಆ ಕಡೆಗೆ ಹಾಕು.
ಏಯ್ ಕಳ್ಳ.
ಎಸೀತಾರ? ನಾನು ಆ ಕಡೆ ಕೆಸಿದ್ರೆ ಹಾಕು ಅಂತ ಇವ್ ನೀ ಸೀತಾ ಹೋಗತ್ತ.
ಎರಡು ದಾರ ಕಟ್ಕೊಂಡಿದ್ದೀವಿ, ಇಲ್ಲೊಂದು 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 ಸ್ಟ್ಯಾಂಡ್. ಇಲ್ಲಿ ನಮ್ಮ ವಾಷಿಂಗ್ ಮಿಷಿನ್ಗಳಿದೆ. ಮಸ್ತ್ ಬಟ್ಟೆ ಎಲ್ಲ ಹಾಕೋಕ್ಕೆ. ಎತ್ತಿಡ್ತಾ ಇದೆಯಪ್ಪ? ವೆರಿ ಗುಡ್ ಮಗ್ನೆ. ಲವ್ you ತೋರ್ಸಪ್ಪ.
ನಾನು ಮಮ್ಮ.
ತೋರ್ಸು, ಹೆಂಗೆ ತೋರ್ಸೋದು? ನನ್ಗಿಲ್ಲಿ ತೋರಿಸು ಬಾಯಲ್ಲಿ.
ನೋಡು ಬಟ್ಟೆ ಹೋಗಿ ಅಲ್ಲಿ ಹಾರಾಕ್ತಾರೆ ಯಾರ.
ಕ್ಲಿಪ್ ತಗಿಳಿಪ್ಪ. ಅಲ್ಲೆಲ್ಲ ಹಾಕ್ತಾರೆ. ಚಿನ್ನಿ ಮಗ್ನೆ
ಸರಿಯಾಗಿ ಹಾಕಿಲ್ಲ ನೋಡು ನೀನು.
ಬಾಯ್ ಹೇಳು. ಆಯಿತು, ಬಾಯ್, ಲವ್ you ಹೇಳು.
ಬಾಯ್ you.
Like ಮಾಡಿ
ಮಾಡಿ.
ತೋರಿಸು. ಹೆಂಗೆ ಮಾಡ್ರೆ, ಹೆಂಗೆ ತೋರ್ಸೋದು ಹೆಂಗೆ? <laughs>
ಕೆಲಸ ಮಾಡ್ತಾವ ಸುಂದರಮ್ಮ.
ಡಿಸ್ಟರ್ಬ್ ಮಾಡ್ತೀಯಲ್ಲಮ್ಮ.
ಚೆನ್ನಾಗಿ ಮಾಡುತ್ತೆ. ಕಸ ಗುಡಿಸ್ತೀನಿ ಅನ್ನತ್ತೆ, ಒರೆಸ್ತೀನಿ ಅನ್ನತ್ತೆ, ಬಿಟ್ಟರೆ ಪಾತ್ರೆನೂ ತೊಳೆಯುತ್ತೆ, ತರಕಾರಿ ಹೆಚ್ಚುತ್ತೆ, ಹಾಕುತ್ತೆ, ಎಲ್ಲ ಮಾಡ್ತೀಯ ಅಲ್ವಪ್ಪ ನೀನು?
ಬಟ್ಟೆಗೆ ಸೋಪ್ ಹಾಕೊಂಡ್ರೆ ಹಾಕ್ತಾನೆ.
ಬಾಯ್ಲಿ ಒಂದು ನಿಮಿಷ, ಬಾಯ್ಲಿ.
ಹೋಗ್ಬಿಟ್ಟು ಬಾತ್ರೂಮಲ್ಲಿ ಮೇಲೆ ನೀರು ಇಟ್ಕೊಂಡು ಅವನು. ನಾನು ಅದಕ್ಕೆ ಬಕೆಟಲ್ಲಿ ನೀರು ಮಡಗಲ್ಲ.
ಚಿನ್ನಿ, ಬಾಯ್ಲಿ ಒಂದು ನಿಮಿಷ. ವೀರ, ನೀನು ಗುಡ್ ಬಾಯ ಬ್ಯಾಡ್ ಬಾಯ? ವೀರು, ನೀನು ಗುಡ್ ಬಾಯ ಬ್ಯಾಡ್ ಬಾಯ? ನಾನು ಹೇಳ್ತೀನಿ ಹೇಳು.
ಅದು ಕೂಕುದ್ರಪ್ಪ, ಆಮೇಲೆ ಎತ್ಕೊಂಡು ಹೋಗೋಣ ಅಲ್ಲಿ.
ಇಲ್ಲೇ ಇಡು, ಚೇರ್ ಮೇಲೆ ಇಕ್ಕಿರು, ಇಲ್ಲೇ ಇಟ್ಟಿರು, ಅಲ್ಲಿ ಬೇಡ.
ಸರಿ, ಇಲ್ಲಿ ಮಡ್ಗು, ಇಲ್ಲಿ ಮಡ್ಗು, ಇಲ್ಲಿ ಮಡ್ಗು, ಕ್ಲೀನಾಗಿ ಐತಲ್ಲ.
ಹೇಳು, ನೀನು ಗುಡ್ ಬಾಯ ಬ್ಯಾಡ್ ಬಾಯ?
ಅದು ಅಲ್ಲೇ ಹಾಕು.
ಹೇಳೋ.
ಇವಾಗ.
Bye.
ಹಾಂ,
Bye.
Good bye. Love you ತೋರ್ಸೋ. ಕೈಯಲ್ಲಿ ಹೆಂಗೆ ತೋರ್ಸೋದು? ಹಿಂಗೆ ಹಿಂಗೆ ಹಿಂಗೆ.
Bye.
ಬಾಯ್.
Bye.
ಮುತ್ತು ಕೊಡು.